ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನಿವತ್ತು ನಿಮಗೆ ಮೊಳಕೆ ಹುರುಳಿಕಾಳು ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಬನ್ನಿ ನೋಡೋಣ ಅದಕ್ಕೆ ಏನೇನು ಬೇಕು ಅಂತ. ಮೊಳಕೆ ಹುರುಳಿಕಾಳು ಸಾಂಬಾರು ತುಂಬ ಹೆಲ್ತಿಗೆ ಒಳ್ಳೆಯದು, ಅದನ್ನು ಒಂದ್ಸಲ ಮಾಡಿ ನೋಡಿ. ಇದಕ್ಕೆ ಮಸಾಲೆ ರುಬ್ಕೊಳಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಎರಡು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಒಂದು ಇಂಚು ಹಸಿ ಶುಂಠಿ, ಒಂದು ಈರುಳ್ಳಿ, ಒಂದೆರಡು ಟೊಮೊಟೊ, ಒಂದು ಚೂರು ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಮತ್ತು ಧನಿಯಾ ಪುಡಿ ತೊಗೊಂಡಿದ್ದೀನಿ ಒಂದೆರಡು ಸ್ಪೂನು. ಧನಿಯಾ ಪುಡಿ ಇದು ಅದರಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕಿ ನಾವು ಮನೆಯಲ್ಲೇ ಹೋಮ್ಮೇಡ್ ಮಾಡಿಟ್ಕೊಂಡಿರೋದು. ನೀವು ಮನೆ ಮನೇಲಿ ಆ ಥರ ಮಾಡಿಟ್ಕೊಂಡಿಲ್ಲ ಅಂತಂದರೆ ಖಾಲಿ ಧನಿಯಾ ಪುಡಿ ಸಿಗುತ್ತಲ್ಲ, ಅದಕ್ಕೆ ಚಕ್ಕೆ ಲವಂಗ ನಿಮ್ಗೆ ಎಷ್ಟು ಬೇಕಷ್ಟು ಮಸಾಲೆಗೆ ಚೂರು ಚೂರು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಮಾಡಿ ನೋಡಿ. ಇವಾಗ ಅದೇನು ಜೋಡಿಸಿಟ್ಕೊಂಡಿದ್ನಲ್ಲ ಅದಷ್ಟು ಮಸಾಲೆನ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ನೈಸಾಗಿ ರುಬ್ಕೋಬೇಕು, ಹಾಗಾದರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ತರಿ ತರಿಯಾಗಿದ್ದರೆ ಮುದ್ದೆಗೆಲ್ಲ ಹಂಗಂಗೆ ಸಿಗ್ತಿರುತ್ತೆ. ನೈಸಾಗಿ ರುಬ್ಕೊಂಡು ಬರೋಣ. ಯಾರ್ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ರುಬ್ಕೊಂಡು ಬರೋಣ. ಇದು ರುಬ್ಬಿರೋ ಮಸಾಲೆ ನೋಡಿ ಈ ಥರ ಆಗಿರುತ್ತೆ. ನೈಸಾಗಿ ರುಬ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಇವಾಗ ಸಾರು ಯಾವ ರೀತಿ ಮಾಡೋದಂತ ನೋಡೋಣ. ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಪಾತ್ರೆ ಕಾದ್ಮೇಲೆ ಎಣ್ಣೆ ಹಾಕ್ಕೊಳ್ಳೋಣ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಾದಿದ ನಂತರ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಹಾಕ್ಕೊಳ್ಳಿ, ಹಂಗಾದ್ರೆ ಬೇಗ ಸಿಡಿಯುತ್ತೆ ಸಾಸಿವೆ. ಸಾಸಿವೆ ಸಿಡಿದ ತಕ್ಷಣ ಇವಾಗ ಅದಕ್ಕೆ ಮೊಳಕೆ ಹುರುಳಿಕಾಳು ತೊಳೆದು ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ಳೋಣ. ಅದರಲ್ಲಿ ಸಾ ಮೊಳಕೆ ಹುರುಳಿಕಾಳು ಅದು ಎಣ್ಣೆಲಿ ಸ್ವಲ್ಪ ಫ್ರೈ ಆಗಬೇಕು, ಚೆನ್ನಾಗಿರುತ್ತೆ ಸಾಂಬಾರು ಮಾತ್ರ ಸಖತ್ತಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಊಟ ಮಾಡ್ಬೋದು, ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ ಈ ರೀತಿ, ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ. ಎಲ್ರಿಗೂ ಇಷ್ಟ ಆಗುತ್ತೆ ಈ ಸಾರು. ಮೊಳಕೆ ಕಟ್ಟಿದ ಕಾಳುಗಳು ತಿನ್ನೋದ್ರಿಂದ ಹೆಲ್ತಿಗೂ ಒಳ್ಳೆಯದು. ನೋಡಿ, ಎಣ್ಣೆಲಿ ಫ್ರೈ ಮಾಡಿದ ನಂತರ ನಾನು ಇವಾಗ ಖಾರದ ಪುಡಿ ಹಾಕ್ಕೊತಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಂಡ್ರೆ ಆಯಿತು. ಇದು ಸ್ವಲ್ಪ ಖಾರ ಐತೆ, ಮೀಡಿಯಮ್ ಮೀಡಿಯಮ್ಮು ಇಲ್ಲ, ಇತ್ಲ ಖಾರನೂ ಇಲ್ಲ ಅನ್ನೋಂಗಿದೆ. ನಾನು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ಖಾರದ ಪುಡಿ ಜೊತೆಗೆ. ಮತ್ತು ಉಪ್ಪು ಹಾಕ್ಕೊಳ್ಳೋಣ ರುಚಿಗೆ ಎಷ್ಟು ಬೇಕಷ್ಟು. ಖಾರ ಉಪ್ಪು ಹಾಕ್ಕೊಂಡ್ಮೇಲೆ ಅದನ್ನು ಎಣ್ಣೆಯಲ್ಲಿ ಕಾಳು ಹಾಕ್ಕೊಂಡಿರ್ತೀವಲ್ಲ ಫ್ರೈ ಮಾಡ್ಕೊಂಡು ಎಷ್ಟು ಬೇಕಷ್ಟು ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಒಂದು ಲೋಟ, ಒಂದೂವರೆ ಲೋಟದಷ್ಟು. ಅದು ಕಾಳು ಬೇಯಬೇಕಲ್ಲ, ಬೇಗ ಬೇಯುತ್ತೆ ಇದು. ಮೊಳಕೆ ಹುರುಳಿಕಾಳು ನೆನೆಸಿರ್ತೀವಲ್ಲ, ಬೇಗ ಬೇಯುತ್ತೆ. ಒಂದು ಟೆನ್ ಮಿನಿಟ್ಸಲ್ಲಿ ಸಾಂಬಾರೇ ಆಗೋಗಿರುತ್ತೆ ಇದು. ಫೈವ್ ಮಿನಿಟ್ಸು ಬೇಯಿಸ್ಕೋಬೇಕು. ಉಪ್ಪು ಖಾರದ ಪುಡಿ ಹಾಕಿ ಒಂದು ಲೋಟ ನೀರು ಹಾಕಿದರೆ ಸಾಕು. ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಇಷ್ಟೋ ತನಕ ಲೋ ಫ್ಲೇಮಲ್ಲಿತ್ತು, ಇವಾಗ ಸ್ವಲ್ಪ ರೈಸ್ ಮಾಡ್ತಿದ್ದೀನಿ ನೋಡಿ.
ಒಂದು ಫೈವ್ ಮಿನಿಟ್ಸ್ ಮುಚ್ಚಿ ಬಿಟ್ಟರೆ ಆಯಿತು, ಚೆನ್ನಾಗಿ ಕುದೀತಾ ಇರುತ್ತೆ. ಅವಾಗ ಒಂದು ಅರ್ಧ ಬೆಂದಿದೆಯೋ ಇಲ್ಲ ಅಂತ ನೋಡ್ತಾ ಇರಬೇಕು. ನೋಡಿ, ಇವಾಗ ನಾನು ಇವಾಗ ಚೆಕ್ ಮಾಡಿ ನೋಡ್ತೀನಿ ಕಾಳು ಬೆಂದಿದಾವ ಇಲ್ಲ ಅಂತ. ಗೊತ್ತಾಗುತ್ತೆ, ತುಂಬ ಬೇಗ ಬೆಂದಿರುತ್ತೆ. ಜಾಸ್ತಿ ಬೆನ್ ಬೆಂದೋಯ್ತು ಕಾಳು ಅಂತಂದರೆ ಸಾಂಬಾರು ಅಷ್ಟು ಟೇಸ್ಟಿಯಾಗಿರಲ್ಲ. ಸ್ವಲ್ಪ ಮೀಡಿಯಮ್ಮಾಗಿ ಬೆಂದಿದ್ದರೆ ಚೆನ್ನಾಗಿರುತ್ತೆ, ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ನೋಡಿ, ಇವಾಗ ನಾನು ಚೆಕ್ ಮಾಡ್ತಾಯಿದ್ದೀನಿ ಬೆಂದಿದೆಯಲ್ಲ ಅಂತ. ಇನ್ನೊಂದು ಟೂ ಮಿನಿಟ್ಸ್ ಬಿಟ್ಟರೆ ಸಾಕಾಗುತ್ತೆ. ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಖಾರದ ಪುಡಿ ಇದು ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು, ಹಂಗಾದ್ರೆ ಚೆನ್ನಾಗಿರುತ್ತೆ. ಇಲ್ಲ ಖಾರ ಖಾರ ಅಂದಂಗೆ ಅನಿಸ್ತಿರುತ್ತೆ ಊಟ ಮಾಡುವಾಗ. ನೋಡಿ, ಇವಾಗ ಬೆಂದಿದೆ. ಒಂದೆರಡು ನಿಮಿಷ ಬಿಟ್ಟಾದಮೇಲೆ ನಾನು ನೋಡಿದ್ದೀನಿ. ಅದು ಬೆಂದಿದ ತಕ್ಷಣ ಇವಾಗ ಮಸಾಲೆ ಹಾಕ್ಕೊಳ್ಳೋಣ. ಅದಕ್ಕೆ ಮಸಾಲೆ ಹಾಕ್ಕೋಬೇಕು. ರುಬ್ಬಿರೋದೇನು ಮಸಾಲೆ ಇರುತ್ತಲ್ಲ ಅದು ಎಲ್ಲ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಜಾರು ತೊಳೆದು ಬಿಟ್ಕೊಂಡ್ರೆ ಸಾಕಾಗುತ್ತೆ. ನೀರು ನಾವು ಮೊದಲೇ ಒಂದೂವರೆ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀವಿ. ಅದು ಜಾರಿಗೆ ಮಸಾಲೆಗೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಎಲ್ಲ ತೊಳೆದು ಬಿಟ್ಟರೆ ಸಾಕಾಗುತ್ತೆ. ಮತ್ತು ಕುದಿಯುತ್ತಲ್ಲ ಸಾಂಬಾರು ಅಷ್ಟೇ ಆಗುತ್ತೆ. ಮತ್ತು ಜಾಸ್ತಿ ನೀರು ಹಾಕ್ಕೊಂಬಿಟ್ರೆ ಸಾಂಬಾರು ಸುಮ್ಮನೆ ತೆಳ್ಳಗಾಗ್ಬಿಡುತ್ತೆ, ಅವಾಗ ಮುದ್ದೆಗೆಲ್ಲ ಊಟ ಮಾಡೋಕ್ಕೆ ಸರಿಯಾಗೋದಿಲ್ಲ. ನಿಮ್ಮ ಮನೆಗೆ ಗಟ್ಟಿ ಇಷ್ಟಪಡಲ್ಲ ಸಾಂಬಾರು ಜಾಸ್ತಿ ತಿಕ್ಕಾಗಿದ್ದರೆ ಅಂತ ಅನ್ನೋದಾದರೆ ಸ್ವಲ್ಪ ಮೀಡಿಯಮಾಗಿ ನೋಡ್ಕೊಂಡು ಹಾಕ್ಕೋಬೋದು. ನಮ್ಮ ಮನೇಲಿ ತೆಳ್ಳಗಿದ್ರೆ ಊಟ ಮಾಡಲ್ಲ, ಹಂಗಾಗಿ ಸ್ವಲ್ಪ ನಾನು ಮೀಡಿಯಮ್ಮಾಗಿ ಮಾಡ್ತಾಯಿದ್ದೀನಿ. ಇದು ಸಾಂಬಾರು ಗಟ್ಟಿ ಇದ್ದಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಈಗ ಮೊದಲೇ ಐದು ನಿಮಿಷ ಬೇಯಿಸ್ಕೊಂಡಿರ್ತೀವ, ಇನ್ನು ಮಸಾಲೆ ಎಲ್ಲ ಹಾಕಿದ್ಮೇಲೆ ಮತ್ತೆ ಫೈವ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ಫೈವ್ ಮಿನಿಟ್ಸ್ ಕುದಿಬೇಕು ಸಾಂಬಾರು. ಇವಾಗ ಹಾಕಿದ್ವ ನೋಡಿ, ಎಷ್ಟು ಇಷ್ಟಿದ್ರೆ ಸಾಕಾಗುತ್ತೆ. ಅದು ಚೆನ್ನಾಗಿ ಕುದ್ಮೇಲೆ ಐದು ನಿಮಿಷ ಸರಿಯಾಗಿಬಿಡುತ್ತೆ ಸಾಂಬಾರು, ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ. ನೋಡಿ, ಇವಾಗ ಲಿಡ್ ಕ್ಲೋಸ್ ಮಾಡಿ ಫೈವ್ ಮಿನಿಟ್ಸ್ ಬಿಡಿ. ಆಮೇಲೆ ನೋಡಿ ಸಾಂಬಾರು ಯಾವ ರೀತಿ ಆಗಿದೆ ಫೈವ್ ಮಿನಿಟ್ಸ್ ಆದಮೇಲೆ. ನೋಡಿದರೆ ಊಟ ಮಾಡ್ಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಸಾಂಬಾರು. ಸಖತ್ ಟೇಸ್ಟಿಯಾಗಿ ಬಂದಿತ್ತು, ಉಪ್ಪು ಖಾರ ಎಲ್ಲ ಚೆನ್ನಾಗಿತ್ತು, ಭಾಳ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ ಈ ರೀತಿ ಸಾಂಬಾರು, ಸಖತ್ತಾಗಿರುತ್ತೆ. ನೀವು ಯಾವ ಕಡೆ ಯಾರ್ಯಾರು ಮಾಡ್ತೀರಾ ಈ ಈ ಸಾಂಬಾರನ್ನ, ನೀವು ಮಾಡಿದ್ರಾ, ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾನು ಈ ಸಾಂಬಾರಿಗೆ ಮುದ್ದೆ ಮಾಡಿದ್ದೆ, ಬಿಸಿ ಬಿಸಿ ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿತ್ತು. ನೋಡಿ, ಇವಾಗ ಫೈವ್ ಮಿನಿಟ್ಸ್ ಆಯಿತು, ಸಾಂಬಾರು ಆಯಿತು. ನಾನು ಆಫ್ ಮಾಡಿ ಇವಾಗ ಮುದ್ದೆ ಜೊತೆಗೆ ಸರ್ವ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿತ್ತು ಸಾಂಬಾರು ಮಾತ್ರ. ನನಗೆ ನೋಡಿದರೆ ಇವಾಗ ವಿಡಿಯೋದಲ್ಲಿ ಊಟ ಮಾಡಬೇಕು ಅನ್ನಿಸ್ತಾ ಇದೆ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಈ ವಿಡಿಯೋ? ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.